ವಿಭಿನ್ನ ರೀತಿಯ ವಿಶೇಷ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
ಎಲ್ಲರಿಗೂ ಗೊತ್ತು, ಈಗ ಮಹಾಕುಂಭಮೇಳ ನಡೀತಾ ಇದೆ. ಕುಂಭಮೇಳಕ್ಕೆ ಕೋಟ್ಯಾಂತರ ಜನ ಹೋಗ್ತಾ ಇದ್ದಾರೆ, ಸ್ನಾನ ಮಾಡ್ತಾ ಇದ್ದಾರೆ. ಅಷ್ಟು ಪವಿತ್ರವಾಗಿರ್ತಕ್ಕಂತಹ ನಮ್ಮ ಪುಣ್ಯ ಭೂಮಿನಲ್ಲಿ, ಈ ಭರತ ದೇಶದಲ್ಲಿ ನಮ್ಮ ಭಾರತೀಯರಲ್ಲದೆ ಬೇರೆ ಬೇರೆ ದೇಶಗಳಿಂದ ಬಂದಂತಹ ಭಕ್ತರೆಲ್ಲರೂ ಸಹ ಸ್ನಾನ ಮಾಡ್ತಾ ಇದ್ದಾರೆ. ಅಂತಹ ಒಂದು ಪವಿತ್ರವಾದ ಮಾಘ ಮಾಸದಲ್ಲಿ ಯಾರೆಲ್ಲ ಸ್ನಾನ ಮಾಡ್ಲಿಲ್ಲ, ಕುಂಭಮೇಳಕ್ಕೆ ಹೋಗಕ್ಕಾಗ್ತಾ ಇಲ್ಲ, ನದಿ ಸ್ನಾನ ಆಗ್ಲಿಲ್ಲ ಅಥವಾ ನದಿ ಸ್ನಾನ ಮಾಡ್ಲೇಬೇಕಾ ಅಂತ ಗೊಂದಲ ಇದ್ರೆ ಹೇಗೆ ಮಾಡ್ಬೇಕು, ಈ ಒಂದು ಹುಣ್ಣಿಮೆಯ ಒಂದು ದಿನವನ್ನ ಹೇಗೆ ನಾವು ಸದುಪಯೋಗ ಮಾಡ್ಕೊಳ್ಬಹುದು ಅನ್ನೋದನ್ನ ಈಗ ತಿಳಿಸ್ತಾ ಇದ್ದೀವಿ. ಎಷ್ಟೊಂದು ಜನಕ್ಕೆ ಕುಂಭಮೇಳಕ್ಕೆ ಹೋಗಿ, ಅಂದ್ರೆ ಪ್ರಯಾಗರಾಜಕ್ಕೆ ಹೋಗಿ ಅಲ್ಲಿ ತ್ರಿವೇಣಿ ಸಂಗಮದಲ್ಲಿ ಸ್ನಾನ ಮಾಡಕ್ ಆಗ್ತಾ ಇರೋದಿಲ್ಲ. ಅಂಥವರೆಲ್ಲರೂ ಸಹ ಕೊರಗ್ತಾ ಇರ್ತಾರೆ. ಈಗ ಮೌನಿ ಅಮಾವಾಸ್ಯೆಯ ದಿನ ಅಥವಾ ವಸಂತ ಪಂಚಮಿ ದಿನ, ಸಂಕ್ರಾಂತಿ ದಿನ ತುಂಬಾ ಜನಕ್ಕೆ ಮಿಸ್ ಆಗಿರುತ್ತೆ ಅಥವಾ ಹೋಗಕ್ಕಾಗೋದೇ ಇಲ್ಲ. ಈಗಾಗಲೇ ಕೋಟ್ಯಾಂತರ ಜನ ಅಲ್ಲಿ ಹೋಗಿ ಸ್ನಾನ ಮಾಡ್ತಾ ಇದ್ದಾರೆ. ಎಷ್ಟೊಂದು ಇನ್ನು ಕೋಟಿ ಕೋಟಿ ಜನಕ್ಕೆ ಹೋಗಕ್ಕಾಗಲ್ಲ. ಅಂಥವರೆಲ್ಲರೂ ಸಹ ಹೇಗೆ ಈ ಒಂದು ಕುಂಭಮೇಳದ ಒಂದು ಪ್ರಯೋಜನವನ್ನ ಪಡ್ಕೊಳ್ಬಹುದು, ಇದ್ದ ಜಾಗದಲ್ಲೇ ಅವ್ರಿರ್ತಕ್ಕಂತಹ ಸ್ಥಳದಲ್ಲಿ ಏನ್ ಮಾಡಬಹುದು ಅಥವಾ ಅಲ್ಲಿ ಹೋಗಿ ಏನ್ ಮಾಡಬಹುದು, ಅಲ್ಲಿ ಹೋಗಕ್ಕಾಗ್ಲಿಲ್ಲ ಅಂದ್ರೆ ಏನ್ ಮಾಡ್ಬೇಕು ಅನ್ನೋದನ್ನೆಲ್ಲವನ್ನ ತಿಳಿಸ್ತಾ ಇದ್ದೀವಿ. ಮೊದಲು ಈ ಒಂದು ಹುಣ್ಣಿಮೆ ಯಾಕೆ ತುಂಬಾ ವಿಶೇಷವಾಗಿದೆ ಅಂತ ತಿಳ್ಕೊಳ್ಬಹುದು ನಾವು. ಯಾಕಂದ್ರೆ ಈಗಾಗ್ಲೇ ನಮ್ಗೆ ಎಷ್ಟೊಂದು ಈ ಮಾಘ ಮಾಸದ ವಿಶೇಷ ದಿನಗಳಲ್ಲಿ ಸ್ನಾನ ಮಾಡಕ್ ಆಗೋದಿಲ್ಲ. ಮಾಘ ಸ್ನಾನ ಅತ್ಯಂತ ಪುಣ್ಯಕರವಾಗಿರುತ್ತೆ. ನದಿಗಳಲ್ಲಿ ಸ್ನಾನ ಮಾಡ್ಬೇಕು. ಇಷ್ಟು ದಿನ ಮಾಡಕ್ ಆಗ್ಲಿಲ್ಲ ಅಂತಂದ್ರೆ ಈ ಮಾಘ ಹುಣ್ಣಿಮೆಯ ದಿನದಂದು ಸ್ನಾನ ಮಾಡಿ ದೇವತೆಗಳ ಆಶೀರ್ವಾದವನ್ನ ಪಡ್ಕೊಳ್ಬಹುದು. ಯಾತಕ್ಕೆ ಅಂತಂದ್ರೆ ಈ ಹುಣ್ಣಿಮೆ ಅನ್ನೋದು ಧಾರ್ಮಿಕವಾಗಿ ಮತ್ತು ಆಧ್ಯಾತ್ಮಿಕವಾಗಿ ಬಹಳ ಮುಖ್ಯವಾಗಿರ್ತಕ್ಕಂಥದ್ದು. ಈ ಒಂದು ಕುಂಭಮೇಳದಲ್ಲಿ ಕಲ್ಪವಾಸಗಳು ಅಂತಾನೆ ಇರುತ್ತೆ. ಅಂದ್ರೆ ಅಘೋರಿ ಬಾಬಾಗಳು, ನಾಗಸಾಧು ಬಾಬಾಗಳು, ಹಾಗೆ ಸಂತರು, ಋಷಿ ಮುನಿಗಳು, ಅಧ್ಯಾತ್ಮ ಸಾಧಕರೆಲ್ಲರೂ ಸಹ ಅಲ್ಲಿ ಕಲ್ಪವಾಸಗಳನ್ನ ಹೂಡಿರ್ತಾರೆ. ಅಂದ್ರೆ ಅಲ್ಲಿ ಸಾಧನೆಯನ್ನ ಮಾಡ್ತಾ ಇರ್ತಾರೆ, ತಪಸ್ಸನ್ನ ಮಾಡ್ತಾ ಇರ್ತಾರೆ. ಅಂತ ಒಂದು ಕಲ್ಪವಾಸ ಅನ್ನೋದು ಈ ಮಾಘ ಹುಣ್ಣಿಮೆಯ ದಿನದಂದು ಮುಕ್ತಾಯ ಆಗುತ್ತೆ. ಈ ಸಂತರು, ಭಕ್ತರು ಎಲ್ಲರೂ ಸಹ ಇಡೀ ತಿಂಗಳು ಪ್ರಯಾಗ್ರಾಜ್ನಲ್ಲಿ ಅಲ್ಲೇ ಇದ್ದು ಉಳ್ಕೊಂಡು ಕಠಿಣ ತಪಸ್ಸನ್ನ ಮಾಡ್ತಾ ಇರ್ತಾರೆ. ಯಾತಕ್ಕೆ ಅಂತಂದ್ರೆ ಈ ಒಂದು ದಿನಗಳಲ್ಲಿ ದೇವತೆಗಳು ಭೂಮಿಗೆ ಬಂದು ಪವಿತ್ರ ನದಿಗಳಲ್ಲಿ ಸ್ನಾನವನ್ನ ಮಾಡ್ತಾರೆ ಅನ್ನೋ ಒಂದು ನಂಬಿಕೆ, ಮಹಿಮೆ ನಮ್ಗೆಲ್ಲ ಗೊತ್ತೇ ಇದೆ. ಅವರು ಹಾಗೇನೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಇನ್ನು ಫೆಬ್ರವರಿ 12ರಂದು ಮಾಘ ಪೂರ್ಣಿಮೆ ಇದ್ದು ಆ ದಿನ ಮಹಾಕುಂಭ ಸ್ನಾನ ಮಾಡೋದು ವಿಶೇಷ ಮಹತ್ವದ್ದಾಗಿದೆ. ಹಿಂದೂ ಧರ್ಮದಲ್ಲಿ ಪ್ರಾಯಶ್ಚಿತ್ತದ ವಿಷಯದಲ್ಲಿ ಮಾಘ ಪೂರ್ಣಿಮೆಯನ್ನು ವಿಶೇಷವಾಗಿ ಮುಖ್ಯವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಗಂಗಾ, ಯಮುನಾ, ನರ್ಮದಾ ಹೀಗೆ ಬೇರೆ ಬೇರೆ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ಹಾಗೆ ದಾನ ಮಾಡೋದು ವಿಶೇಷ ಮಹತ್ವವನ್ನು ಹೊಂದಿದೆ. ಹಾಗಾದ್ರೆ ಈ ಒಂದು ದಿನದ ಮಹತ್ವವನ್ನ ನಾವು ತಿಳ್ಕೊಳ್ಳೋಣ. ಆಧ್ಯಾತ್ಮಿಕ ವಿಚಾರನೂ ಆಗಿದೆ, ಹಾಗೆ ಪ್ರತಿಯೊಬ್ಬರ ಜೀವನದ ಏಳಿಗೆ ಹಾಗೆ ಮೋಕ್ಷದ ವಿಚಾರನೂ ಆಗಿದೆ. ಮಾಘ ಮಾಸದ ಮಹಿಮೆಯನ್ನ ಸ್ಕಂದ ಪುರಾಣ, ಪದ್ಮ ಪುರಾಣ ಹಾಗೆ ಮಹಾಭಾರತದಲ್ಲಿ ಉಲ್ಲೇಖಿಸಲಾಗಿದೆ.
ಮಾಘ ಮಾಸದಲ್ಲಿ ಗಂಗಾ ಸ್ನಾನ ಮಾಡೋದ್ರಿಂದ ಎಲ್ಲ ಪಾಪಗಳು ನಾಶವಾಗಿ ಮೋಕ್ಷ ದೊರೆಯುತ್ತೆ ಅಂತ ಶಾಸ್ತ್ರಗಳಲ್ಲಿ ಹೇಳಿದೆ. ಜೊತೆಗೆ ಆತ್ಮಶುದ್ಧಿ ಆಗುತ್ತೆ. ಈ ಒಂದು ಮಾಘ ಮಾಸದಲ್ಲಿ ಕುಂಭಮೇಳ ನಡೀತಾ ಇರ್ತಕ್ಕಂಥ ಜಾಗದಲ್ಲಿ ಪ್ರಯಾಗ್ರಾಜ್ನಲ್ಲಿ ಸ್ನಾನ ಮಾಡೋದ್ರಿಂದ ಹಿಂದೆ ಮಾಡಿರ್ತಕ್ಕಂಥ ಎಲ್ಲ ಕರ್ಮಗಳು ಹೋಗ್ಬಿಡುತ್ತೆ. ಸ್ನಾನ ಮಾಡಿದ ನಂತರ ವ್ಯಕ್ತಿ ಹೊಸ ವ್ಯಕ್ತಿಯಾಗಿ ರೂಪುಗೊಳ್ತಾನೆ. ಯಾಕಂದ್ರೆ ಆತ್ಮಶುದ್ಧಿ ಆಗುತ್ತೆ. ಅಲ್ಲಿಂದ ಅವರ ಜೀವನದಲ್ಲಿ ಏನು ಒಳ್ಳೇದ್ ಮಾಡ್ಬೇಕು ಅಂತಿರುತ್ತೋ ಅಂತಹ ಒಳ್ಳೇದನ್ನ ಮಾಡಬಹುದು ಅನ್ನೋದು ಪುರಾಣಗಳಲ್ಲಿ ಇರ್ತಕ್ಕಂಥದ್ದು. ಹಾಗೆ ಎಲ್ಲ ಸಾಧಕರು, ಸಂತರು, ಋಷಿಮುನಿಗಳು ಹೇಳ್ತಕ್ಕಂಥದ್ದು. ಹಾಗಾಗಿ ಈ ದಿನದಂದು ವಿಶೇಷವಾಗಿ ಪ್ರಯಾಗ್ರಾಜದಲ್ಲಿ ವಾರಣಾಸಿ, ಹರಿದ್ವಾರ ಹಾಗೂ ಇತರ ಯಾತ್ರಾ ಸ್ಥಳಗಳಲ್ಲಿ ಸ್ನಾನ ಮಾಡುವ ಸಂಪ್ರದಾಯ ಇರುತ್ತೆ. ಪುರಾಣಗಳ ಪ್ರಕಾರ ಮಾಘ ಪೂರ್ಣಿಮೆಯ ದಿನ ದೇವತೆಗಳು ಸ್ವತಃ ಭೂಮಿಗೆ ಒಂದು ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡ್ತಾರಂತೆ. ಈ ದಿನ ಸ್ನಾನ ಮಾಡುವ ವ್ಯಕ್ತಿಗೆ ಎಲ್ಲಾ ದೇವತೆಗಳ ಆಶೀರ್ವಾದ ಸಿಗುತ್ತೆ. ಜೊತೆಗೆ ಮಾಘ ಮಾಸದಲ್ಲಿ ವಿಷ್ಣು ಸ್ವತಃ ತ್ರಿವೇಣಿ ಸಂಗಮದಲ್ಲಿ ಅಂದ್ರೆ ಪ್ರಯಾಗ್ರಾಜ್ನಲ್ಲಿ ವಾಸ ಮಾಡ್ತಾ ಇರ್ತಾನೆ. ಅಲ್ಲಿ ಸ್ನಾನ ಮಾಡ್ತಕ್ಕಂತಹ ಭಕ್ತರೆಲ್ಲರಿಗೂ ಸಹ ಆಶೀರ್ವಾದವನ್ನ ಮಾಡಿ ಅವರ ಆತ್ಮಶುದ್ಧಿಯನ್ನ ಮಾಡ್ಕೊಳ್ಳೋದಕ್ಕೆ ಅವಕಾಶವನ್ನ ಕೊಡ್ತಾರೆ. ಆದ್ರಿಂದ ಇಲ್ಲಿ ಸ್ನಾನ ಮಾಡೋದು ವಿಶೇಷವಾದ ಮಹತ್ವವನ್ನು ಹೊಂದಿದೆ. ಜೊತೆಗೆ ಭಗೀರಥ ರಾಜನು ತನ್ನ ಪೂರ್ವಜರ ಆತ್ಮಗಳ ಶಾಂತಿಗಾಗಿ ಗಂಗೆಯನ್ನ ಭೂಮಿಗೆ ತಂದಂತಹ ಮಾಸ ಅಂತಂದ್ರೆ ಈ ಮಾಘ ಮಾಸ ಅಥವಾ ಇಂತಹ ಒಂದು ಪುಣ್ಯ ದಿನ ಈ ಹುಣ್ಣಿಮೆಯ ದಿನ. ಆದ್ರಿಂದ ಮಾಘ ಮಾಸದಲ್ಲಿ ಸ್ನಾನ ಮಾಡೋದ್ರಿಂದ ಪೂರ್ವಜರು ಸಹ ತೃಪ್ತಿಯನ್ನ ಪಡಿತಾರೆ. ಈ ದಿನದಂದು ಆಹಾರವನ್ನ, ಬಟ್ಟೆಗಳನ್ನ, ಎಳ್ಳು, ಬೆಲ್ಲ, ಕಂಬಳಿ, ಛತ್ರಿಯನ್ನ ದಾನ ಮಾಡೋದ್ರಿಂದ ಅನೇಕ ಅನೇಕ ಪ್ರಯೋಜನಗಳನ್ನ ಪಡ್ಕೊಳ್ಬಹುದಂತೆ. ಪೂರ್ವಜರ ಆತ್ಮಗಳ ಶಾಂತಿಗಾಗಿ ತರ್ಪಣ ಬಿಡೋದು, ಶ್ರಾದ್ದವನ್ನ ಮಾಡ್ತಕ್ಕಂಥದ್ದು ಈ ಸಂಪ್ರದಾಯವನ್ನ ಮಾಘ ಪೂರ್ಣಿಮೆಯ ದಿನನೂ ಮಾಡಲಾಗುತ್ತೆ. ಪ್ರಯಾಗ್ರಾಜನ ಸಂಗಮದ ದಡದಲ್ಲಿರ್ತಕ್ಕಂಥ ಕಲ್ಪಗಳಲ್ಲಿ ವಾಸ ಮಾಡ್ತಕ್ಕಂತಹ ಸಂತರು, ಋಷಿಗಳು ಈ ದಿನದಂದು ತಮ್ಮ ಕಲ್ಪಗಳನ್ನ ಕೊನೆಗೊಳಿಸ್ತಾರೆ. ಕಲ್ಪವಾಸದಲ್ಲಿ ಭಕ್ತರು ಒಂದು ತಿಂಗಳು ತಪಸ್ಸು, ಧ್ಯಾನ, ಉಪವಾಸವನ್ನ ಮಾಡ್ತಾ ಇರ್ತಾರೆ. ಪ್ರಯಾಗ್ರಾಜನ ತ್ರಿವೇಣಿ ಸಂಗಮದಲ್ಲಿ ಮಾಘ ಜಾತ್ರೆಯನ್ನು ಸಹ ಆಯೋಜನೆ ಮಾಡಿರ್ತಾರೆ. ಸಾವಿರಾರು ಅಥವಾ ಲಕ್ಷಾಂತರ ಭಕ್ತರು ಕಲ್ಪವಾಸಗಳನ್ನ ಮಾಡ್ತಾ ಇರ್ತಾರೆ. ಇನ್ನು ಆಧ್ಯಾತ್ಮಿಕ ಮಹತ್ವ ಅಂತಂದ್ರೆ ಈ ಮಾಘ ಹುಣ್ಣಿಮೆಯ ದಿನ ಸ್ನಾನ ಮಾಡೋದು ಕೇವಲ ಧಾರ್ಮಿಕ ಆಚರಣೆ ಅಲ್ಲ, ಬದಲಾಗಿ ಆಧ್ಯಾತ್ಮಿಕ ಶುದ್ಧೀಕರಣ ಮತ್ತು ಮೋಕ್ಷವನ್ನು ಪಡೆಯುವಂತಹ ದೈವಿಕ ಸಾಧನ ಆಗಿರುತ್ತೆ. ಈ ದಿನದಂದು ಎಲ್ಲಾ ಪವಿತ್ರ ನದಿಗಳಲ್ಲಿ ಸ್ನಾನ ಮಾಡೋದ್ರಿಂದ ವ್ಯಕ್ತಿಯ ಜೀವನದಲ್ಲಿ ಶಾಂತಿ, ಸಂತೋಷ ಹಾಗೆ ಆಧ್ಯಾತ್ಮಿಕ ಪ್ರಗತಿ ಉಂಟಾಗ್ತಾ ಇರುತ್ತೆ. ಮಾಘ ಮಾಸವನ್ನ ತಪಸ್ಸು ಅಥವಾ ಧ್ಯಾನಕ್ಕೆ ಅತ್ಯುತ್ತಮ ಮಾಸವೆಂದು ಪರಿಗಣಿಸಲಾಗಿದೆ. ಈ ಮಾಸದಲ್ಲಿ ಋಷಿಗಳು, ಸಂತರು, ಯೋಗಿಗಳು, ಋಷಿಗಳು, ಸಾಧಕರು ವಿಶೇಷ ಧ್ಯಾನಗಳನ್ನ ಮಾಡ್ತಾ ಇರ್ತಾರೆ. ಆದ್ರಿಂದ ಮನೆಯಲ್ಲೂ ಸಹ ಪ್ರತಿಯೊಬ್ಬರು ಸಹ ಧ್ಯಾನವನ್ನ ಈ ಹುಣ್ಣಿಮೆಯ ದಿನ ಮಾಡಬಹುದು. ಹಾಗೆ ದಾನವನ್ನು ಮಾಡಬಹುದು.
ನಾವು ನದಿಗಳಿಗೆ ಹೋಗಕ್ಕಾಗ್ತಾ ಇಲ್ಲ, ಸ್ನಾನ ಮಾಡೋಕ್ಕಾಗ್ತಾ ಇಲ್ಲ, ಇಂಥ ಪವಿತ್ರ ಕ್ಷೇತ್ರಗಳಿಗೆ ಹೋಗಕ್ ಸಾಧ್ಯನೇ ಆಗ್ತಾ ಇಲ್ಲ ಅನ್ನೋರೆಲ್ಲರೂ ಸಹ ಬೆಳಗಿನ ಜಾವ ಬೇಗನೆ ಎದ್ದು ಸ್ನಾನವನ್ನ ಮಾಡಿ ಸೂರ್ಯನಿಗೆ ಅರ್ಘವನ್ನು ಕೊಟ್ಟು, ಪಿತೃಗಳಿಗೆ ಮಧ್ಯಾಹ್ನದಲ್ಲಿ ತರ್ಪಣವನ್ನು ಕೊಟ್ಟು, ಈಗ ಹೇಳಿರ್ತಕ್ಕಂತಹ ವಸ್ತುಗಳನ್ನ ದಾನ ಮಾಡೋದ್ರಿಂದ ಹಾಗೆ ಜಪವನ್ನ ಮಾಡ್ಕೊಳ್ಳೋದ್ರಿಂದ ಅಷ್ಟೇ ವಿಶೇಷವಾದ ಫಲವನ್ನ ಪಡಿಬಹುದು. ಎಲ್ಲಿ ಕೂತಿರ್ತಾರೋ ಅಲ್ಲೇ ಮಾಡ್ಕೊಳ್ಬಹುದು ಈ ಒಂದು ಕೆಲಸವನ್ನ. ಯಾತಕ್ಕೆ ಅಂತಂದ್ರೆ ಈ ಹುಣ್ಣಿಮೆ ಅನ್ನೋದು ತುಂಬಾ ವಿಶೇಷವಾಗಿರ್ತಕ್ಕಂಥದ್ದು. ಯಾತಕ್ಕೆ ಅಂತಂದ್ರೆ ಹುಣ್ಣಿಮೆಯ ದಿನಾಂಕವು ಚಂದ್ರನ ಶಕ್ತಿಯನ್ನ ತುಂಬಿರುತ್ತೆ. ಇದು ಮಾನಸಿಕ ಶಾಂತಿಯನ್ನ ಕೊಡುತ್ತೆ, ಆಧ್ಯಾತ್ಮಿಕ ಪ್ರಗತಿಯನ್ನ ಕೊಡುತ್ತೆ. ಕೋಪ, ತಾಪ, ದ್ವೇಷ, ಈರ್ಷೆ ಇಂಥದ್ದೆಲ್ಲವನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಹಾಗೆ ಜೀವನದಲ್ಲಿ ಏಳಿಗೆಯನ್ನ ಪಡ್ಕೊಳ್ಳೋದಕ್ಕೆ, ಕಷ್ಟಗಳನ್ನ ದೂರ ಮಾಡ್ಕೊಳ್ಳೋದಕ್ಕೆ, ಭಗವಂತನಲ್ಲಿ ನಿಸ್ಸಂದೇಹವಾಗಿ ಭಕ್ತಿಯಿಂದ ಶುದ್ಧಿಯಿಂದ ಪ್ರಾರ್ಥನೆ ಮಾಡೋದಕ್ಕೆ, ನಿಷ್ಕಲ್ಮಶವಾಗಿ ಬದುಕೋದಕ್ಕೆ ಈ ಒಂದು ಹುಣ್ಣಿಮೆಯನ್ನ ಎಲ್ಲರೂ ಸಹ ಸದುಪಯೋಗ ಮಾಡ್ಕೊಳ್ಬಹುದು. ಚಂದ್ರನು ತನ್ನ ಪೂರ್ಣ ಪ್ರಕಾಶವನ್ನ ಈ ಹುಣ್ಣಿಮೆಯ ದಿನ ಹೊಂದಿರ್ತಾನೆ. ಅದು ಭೂಮಿಗೆ ಸಕಾರಾತ್ಮಕ ಶಕ್ತಿಯನ್ನ ರವಾನೆ ಮಾಡ್ತಾ ಇರುತ್ತೆ. ಈ ದಿನ ಸೌರ ಮತ್ತು ಚಂದ್ರ ಶಕ್ತಿಗಳ ಅದ್ಭುತ ಸಮತೋಲನ ಸೂಚಿಸುತ್ತೆ. ಧ್ಯಾನ ಮತ್ತು ಆಧ್ಯಾತ್ಮಿಕ ಅಭ್ಯಾಸಗಳನ್ನ ಹೆಚ್ಚು ಪರಿಣಾಮಕಾರಿಯಾಗಿ ಇದು ಮಾಡ್ತಾ ಇರುತ್ತೆ. ಇನ್ನು ಪಂಚಾಂಗದ ಪ್ರಕಾರ ಹುಣ್ಣಿಮೆ ತಿಥಿ ಫೆಬ್ರವರಿ 11ರಂದು ಸಂಜೆ 6:55ರಿಂದ ಪ್ರಾರಂಭವಾಗಿ ಫೆಬ್ರವರಿ 12ರಂದು ಸಂಜೆ 7:22ರವರೆಗೆ ಮುಂದುವರಿಯುತ್ತೆ. ಹಿಂದೂ ಧರ್ಮದಲ್ಲಿ ಉದಯ ತಿಥಿ ಮುಖ್ಯವಾಗಿದೆ. ಹಾಗಾಗಿ ಉದಯ ತಿಥಿಯ ಪ್ರಾಮುಖ್ಯತೆಯಿಂದಾಗಿ ಮಾಘ ಪೂರ್ಣಿಮೆಯ ಹಬ್ಬವನ್ನ 12ನೇ ತಾರೀಕು ಅಂದ್ರೆ ಫೆಬ್ರವರಿ 12ರಂದು ಆಚರಣೆ ಮಾಡಲಾಗುತ್ತೆ. ಹಾಗಾಗಿ ಯಾರೆಲ್ಲ ಈ ಮೌನಿ ಅಮಾವಾಸ್ಯೆ ಇರಬಹುದು, ಸಂಕ್ರಾಂತಿ ಇರಬಹುದು, ಅಥವಾ ವಸಂತ ಪಂಚಮಿಯನ್ನ ಮಿಸ್ ಮಾಡ್ಕೊಂಡಿದೀವಿ ನಾವು, ಅವಾಗೆಲ್ಲ ಸ್ನಾನ ಮಾಡ್ಲಿಲ್ಲ ಅಥವಾ ಮಾಘ ಮಾಸದ ಆಚರಣೆಯನ್ನ ಮಾಡ್ಲಿಲ್ಲ, ಮತ್ತೆ ಮಾಘ ಸ್ನಾನವನ್ನ ಮಾಡ್ಲಿಲ್ಲ ಅನ್ನೋದಾದ್ರೆ ಅವರೆಲ್ಲರೂ ಸಹ ಈ ಹುಣ್ಣಿಮೆಯನ್ನ ಸದುಪಯೋಗ ಮಾಡ್ಕೊಳ್ಳಿ. ಮನೆಯಲ್ಲೇ ಇದ್ರು ಅಲ್ಲೇ ಸ್ನಾನವನ್ನ ಮಾಡ್ಕೊಂಡು ಸೂರ್ಯನಿಗೆ ಅರ್ಘ್ಯವನ್ನ ಕೊಟ್ಟು ದಾನವನ್ನ ಮಾಡಿ ವಿಶೇಷವಾಗಿ ಜಪ ತಪಗಳನ್ನ ಮಾಡ್ಕೊಳ್ಳಿ. ಹಾಗೆ ಪೂರ್ವಜರನ್ನ ನೆನೆಸ್ಕೊಂಡು ಅವ್ರಿಗೆ ತರ್ಪಣವನ್ನ ಕೊಡಿ. ದಾನ ಧರ್ಮದಲ್ಲಿ ಮಾಡುವಾಗ ಪ್ರತಿಯೊಬ್ಬರಿಗೂ ಒಳ್ಳೇದಾಗ್ಲಿ, ನಮ್ಮ ಜೀವನದಲ್ಲಿ ಇನ್ನು ಮುಂದೆ ಎಲ್ಲವೂ ಶುಭ ಉಂಟಾಗ್ಲಿ, ಅದೃಷ್ಟ ನಮಗೆ ಒಲಿದು ಬರ್ಲಿ, ನಮ್ಮ ಜೀವನ ಸಾರ್ಥಕವಾಗ್ಲಿ, ಮುಂದೆ ನಮ್ಮಲ್ಲಿರ್ತಕ್ಕಂಥ ಎಲ್ಲ ಕಷ್ಟಗಳು ದೂರವಾಗಿ ನಾವು ಪವಿತ್ರರಾಗಿ ಮನೆಗೆ, ಕುಟುಂಬಕ್ಕೆ, ಸ್ವತಃ ತಮಗೂ ಸಹ ಏಳಿಗೆ ಆಗ್ಬೇಕು, ಒಂದು ಒಳ್ಳೆಯ ಜೀವನವನ್ನು ರೂಪಿಸ್ಕೊಳ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡಿ ಮುಂದಿನ ವರ್ಷದಷ್ಟೊತ್ತಿಗೆ ಇಂತಹ ಮಾಘ ಹುಣ್ಣಿಮೆ ಅಷ್ಟೊತ್ತಿಗೆ ನಾವೆಲ್ಲರೂ ಸೌಖ್ಯವಾಗಿ ಉತ್ತಮವಾದ ಅದ್ಭುತವಾದ ಜೀವನವನ್ನ ಮಾಡ್ಬೇಕು ಅಂತ ಪ್ರಾರ್ಥನೆಯನ್ನ ಮಾಡ್ಕೊಳ್ಳಿ. ಯಾಕಂದ್ರೆ ಈಗ ಈ ಹುಣ್ಣಿಮೆ ದಿನ ಏನೆಲ್ಲ ಅನ್ಕೊಳ್ತೀರೋ ಅಂಥದ್ದೆಲ್ಲವೂ ಸಹ ಮುಂದೆ ಅದ್ಭುತವಾಗಿ ಸಿಗ್ತಕ್ಕಂಥದ್ದು. ಯಾರಿಗೆಲ್ಲ ಅನ್ಸುತ್ತೋ ನಾವು ಈಗ ಮಿಸ್ ಮಾಡ್ಕೊಂಡಿದ್ದೀವಿ ಅನ್ನೋರೆಲ್ಲರೂ ಒಂದು ಈ ವಿಚಾರವನ್ನ ತಿಳ್ಕೊಂಡಿದ್ದೀರಾ. ಇನ್ನು ಸಾಕಷ್ಟು ವಿಚಾರಗಳನ್ನ ಅಂದ್ರೆ ಪ್ರಯಾಗ್ರಾಜಿನ ಕುಂಭಮೇಳದ ವಿಚಾರಗಳನ್ನ ತಿಳಿಸ್ಬೇಕು ಅನಿಸ್ತಾ ಇದೆ. ಮುಂದಿನ ವಿಡಿಯೋದಲ್ಲಿ ನೋಡೋಣ. ಪ್ರತಿಯೊಬ್ಬರಿಗೂ ಸಹ ಒಳ್ಳೇದಾಗ್ಲಿ. ಯಾರೆಲ್ಲೇ ಇದ್ರು ಹೇಗೆ ಇದ್ರು ಎಲ್ಲರೂ ಚೆನ್ನಾಗಿರ್ಲಿ. ಪ್ರತಿಯೊಂದು ಜೀವಿಯೂ ಸಹ ಸುಖಕರವಾಗಿರ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು.